ನಮಸ್ಕಾರ, ನ್ಯೂಸ್ ಅಟ್ ಲೆವೆನ್ ಎಂ ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಭ್ರಷ್ಟ ಅಧಿಕಾರಿಗಳಿಗೆ ACB ಬಿಗ್ ಶಾಕ್ ಅನ್ನ ಕೊಟ್ಟಿದೆ. ಬೆಳ್ಳಂ ಬೆಳಗ್ಗೆ ಹದಿನೈದು ಅಧಿಕಾರಿಗಳಿಗೆ ಸಂಬಂಧಪಡುವಂತ ಅರವತ್ತು ಕಡೆಗಳಲ್ಲಿ ಶೋಧವನ್ನ ಮಾಡಲಾಗ್ತಾ ಇದೆ. ಬೆಳಗ್ಗೆ ಆರು ಗಂಟೆಯಿಂದ ಏಕಕಾಲದಲ್ಲಿ ದಾಳಿ ಮಾಡಿದಂತ ಅಧಿಕಾರಿಗಳು ಸತತವಾಗಿ ಶೋಧವನ್ನ ಮಾಡ್ತಾ ಇದ್ದಾರೆ. ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ACB ಅಧಿಕಾರಿಗಳು ದಾಳಿಯನ್ನ ಮಾಡಿರುವಂತದ್ದು. ಗದಗ, ಮಂಡ್ಯ, ಕಲಬುರಗಿ, ರಾಯಚೂರು, ಮಂಗಳೂರು, ಬೆಳಗಾವಿ ಸೇರಿದಂತೆ ಅರವತ್ತು ಕಡೆ ಶೋಧವನ್ನ ಮಾಡಲಾಗ್ತಾ ಇದೆ. ಅರವತ್ತು ಅಧಿಕಾರಿಗಳಲ್ಲ, ಹದಿನೈದು ಅಧಿಕಾರಿಗಳಿಗೆ ಸಂಬಂಧಪಡುವಂತ ಅರವತ್ತು ಕಡೆ ಅಂದ್ರೆ ಅವರ ನಾಲ್ಕೈದು ಕಡೆ ಮನೆಗಳಾಗಿರ್ಬೋದು, ಅವರ ಸಂಬಂಧಿಕರ ಮನೆಗಳಾಗಿರ್ಬೋದು, ಅವರ ಸಹೋದರರ ಮನೆಗಳಾಗಿರ್ಬೋದು, ಮತ್ತೆ ಬೇನಾಮಿ ಅಂತೆಲ್ಲ ಇರ್ತವಲ್ಲ ಈ ಅಧಿಕಾರಿಗಳದ್ದು, ಅಲ್ಲೆಲ್ಲ ಕಡೆನೂ ಕೂಡ ದಾಳಿಯನ್ನ ಮಾಡಿದ್ದಾರೆ. ನಿರಂತರವಾಗಿ ಪರಿಶೀಲನೆ ಮಾಡಲಾಗ್ತಾ ಇದೆ. ಕೆಲವೊಂದು ಕಡೆ ಅಕ್ಕಸಾಲಿಗರನ್ನ ಕೂಡ ಕರೆಸಲಾಗಿರುವಂಥದ್ದು. ಯಾಕೆಂದ್ರೆ ಚೆನ್ನಾಗಿ ಕೊಳ್ಳೆ ಹೊಡೆದಿರುವ ರೀತಿ ಇದೆ ಸಾಕಷ್ಟು ಅಧಿಕಾರಿಗಳು, ಅದನ್ನ ಲೆಕ್ಕ ಹಾಕಕ್ ಬೇಕಲ್ಲ, ಅಲ್ಲಿ ಅಧಿಕಾರಿಗಳಿಗೆ ಗೊತ್ತಾಗಲ್ಲ ಎಷ್ಟೆಷ್ಟಿದೆ ಅಂತ. ಸೊ ಹೀಗಾಗಿ ಲೆಕ್ಕ ಹಾಕ್ಲಿಕ್ಕೆ ಅಕ್ಕಸಾಲಿಗರನ್ನ ಕೂಡ ಕರೆಸಲಾಗಿದೆ. ಬೆಂಗಳೂರು ಸೇರಿದಂತೆ ಸಾಕಷ್ಟು ಜಿಲ್ಲೆಗಳಲ್ಲಿ ACB ಅಧಿಕಾರಿಗಳು ಬೆಳಗ್ಗೆ ಆರು ಗಂಟೆಗೆ ದಾಳಿಯನ್ನ ಮಾಡಿದ್ರು. ACB Raid ಲಿಸ್ಟ್ ನಲ್ಲಿ ಎಫ್ ಡಿ ಎ ಸಿಬ್ಬಂದಿ ಮಾಯಣ್ಣ ಮಾಯಣ್ಣ ಮನೆ ಕಚೇರಿ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಬಿಬಿಎಂಪಿ ಮೇಜರ್ ರೋಡ್ಸ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ನಲ್ಲಿ ಎಫ್ ಡಿ ಎ ಆಗಿದ್ರು ಈ ಮಾಯಣ್ಣ. ಏನೇನ್ ಮಾಯ ಮಾಡಿದಾರೋ ಏನೋ ಗೊತ್ತಿಲ್ಲ, ಪರಿಶೀಲನೆ ಮಾಡಲಾಗ್ತಾ ಇದೆ. ಕಸಾಪ ಮಾಜಿ ಜಿಲ್ಲಾಧ್ಯಕ್ಷ ಕೂಡ ಈ ಮಾಯಣ್ಣ. ಬೆಂಗಳೂರು ನಗರ ಕಸಾಪ ಜಿಲ್ಲಾಧ್ಯಕ್ಷರಾಗಿದ್ರು. ಕರ್ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿ ಕೂಡ ಇವರು ಕಾರ್ಯವನ್ನ ನಿರ್ವಹಿಸಿದ್ರು ಮಾಯಣ್ಣ. ಅಕ್ರಮ ಆಸ್ತಿ ಸಂಪಾದನೆ ಆರೋಪದ ಮೇಲೆ ದಾಳಿಯನ್ನ ಮಾಡಲಾಗಿದೆ, ಪರಿಶೀಲನೆಯನ್ನ ಮುಂದುವರಿಸಲಾಗಿದೆ. ಇಂದು ನಲವತ್ತೆಂಟು ಅಧಿಕಾರಿಗಳು ಸಿಬ್ಬಂದಿಯಿಂದ ದಾಳಿಯನ್ನ ಮಾಡಲಾಗಿರುವಂತದ್ದು. ಎಂಟು ತಂಡಗಳಿಂದ ಮಾಯಣ್ಣ ಮನೆ ಕಚೇರಿಯಲ್ಲಿ ಶೋಧ ಮಾಡಲಾಗ್ತದೆ. ಬರೀ ಮಾಯಣ್ಣಂಗ್ ಸಂಬಂಧಪಡುವಂತಹ ಮನೆ ಕಚೇರಿಯಲ್ಲೇ ಎಂಟು ತಂಡಗಳು ಅಂದ್ರೆ ನಲವತ್ತೆಂಟು ಜನ ಅಧಿಕಾರಿಗಳು ದಾಳಿಯನ್ನ ಮಾಡಿಬಿಟ್ಟು ಪರಿಶೀಲನೆಯನ್ನ ಮಾಡ್ತಾ ಇರುವಂತದ್ದು. ಲೆಕ್ಕ ಹಾಕಿ ಯಾವ ರೀತಿಯಾಗಿ ಈ ಮಾಯಣ್ಣನ ಮಾಯಾಜಾಲ ಇರ್ಬೋದು ಅಂತ ಎಂಟು ಕಡೆಗಳಲ್ಲಿ ಪರಿಶೀಲನೆಯನ್ನ ಮಾಡಲಾಗ್ತಾ ಇದೆ. ಮಾಯಣ್ಣ ಆಪ್ತರ ಮನೆ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿರುವಂಥದ್ದು. ಯಾಕೆ ಆಪ್ತರ ಮನೆಗಳ ಮೇಲೆ ಅಂದ್ರೆ ಸಾಕಷ್ಟು ಜನ ಅಧಿಕಾರಿಗಳು, ರಾಜಕಾರಣಿಗಳು ಅವರ ಹೆಸರಿನಲ್ಲಿ ಜಾಸ್ತಿ ಇಟ್ಟಿರೋದಿಲ್ಲ, ಬೇನಾಮಿ ಹೆಸರಲ್ಲಿ, ಸಂಬಂಧಿಕರ ಹೆಸರಲ್ಲಿ ಆಸ್ತಿ ಪಾಸ್ತಿಯನ್ನು ಮಾಡಿರ್ತಾರೆ. ಹಾಗೆ ಹಣವನ್ನ, ಚಿನ್ನವನ್ನ ಇಟ್ಟಿರ್ತಾರೆ.
ಹಾಗೆ ಬೇರೆ ಬೇರೆ ಕಡೆ ಸೈಟ್ಗಳನ್ನ ಅವರ ಹೆಸರುಗಳಲ್ಲಿ ಬರ್ಸಿರ್ತಾರೆ. ಸೊ ಆ ಒಂದು ಕಾರಣಕ್ಕೋಸ್ಕರನೇ ಬೇನಾಮಿಯಾಗಿಯೂ ಕೂಡ ಸಾಕಷ್ಟು ಇರುತ್ತಲ್ಲ. ಸೊ ಆಪ್ತರ ಮನೆಗಳ ಮೇಲೆ, ಸಹೋದರರ ಸಂಬಂಧಿಕರ ಮನೆಗಳ ಮೇಲೆ ದಾಳಿಯನ್ನ ಮಾಡ್ಲಾಗುತ್ತೆ. ಇನ್ನ ಮಾಯಣ್ಣ ಆಪ್ತೆ ಮನೆಯಲ್ಲೂ ಕೂಡ ಪರಿಶೀಲನೆ ಮಾಡ್ಲಾಗ್ತಾ ಇದೆ. ನಂದಿನಿ ಲೇಔಟ್ನಲ್ಲಿನ ಉಮಾದೇವಿ ಮನೆ ಮೇಲೆ ದಾಳಿಯನ್ನ ಮಾಡ್ಲಾಗ್ತದೆ. ಮಾಯಣ್ಣನ ಆಪ್ತೆ ಉಮಾದೇವಿ ಮಾಯಣ್ಣ ಮನೆಯಲ್ಲಿ ಚಿನ್ನಾಭರಣ ಪರಿಶೀಲನೆ ಮಾಡ್ಲಾಗ್ತದೆ. ಅದು ಅಕ್ಕಸಾಲಿಗರನ್ನ ಕರೆಸಿ ಚಿನ್ನಾಭರಣದ ತಪಾಸಣೆಯನ್ನ ಮಾಡ್ಲಾಗ್ತಾ ಇದೆ. ತುಂಬಾ ಮಾಯಣ್ಣ ಅವರು ತುಂಬಾ ಕಷ್ಟಪಟ್ಟು ಕೆಲಸ ಮಾಡಿದ್ರಲ್ಲ, ತುಂಬಾ ಬೆವರು ಸುರಿಸಿ ಕಷ್ಟಪಟ್ಟು ಕೆಲಸ ಮಾಡಿ ಚಿನ್ನವನ್ನೆಲ್ಲ ಕೊಂಡ್ಕೊಂಡಿದಾರಲ್ಲ, ಅದೆಲ್ಲವನ್ನು ಕೂಡ ಲೆಕ್ಕ ಹಾಕ್ಲಿಕ್ಕೋಸ್ಕರ ಅಕ್ಕಸಾಲಿಗರನ್ನ ಕರೆಸಲಾಗಿದೆ. ಇತರೆ ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡ್ಲಾಗ್ತಾ ಇದೆ ACB ಅಧಿಕಾರಿಗಳು. ಮಾಯಣ್ಣ ಅಕೌಂಟ್ ಜಾಲಾಡ್ತಿದ್ದಾರೆ ಅಧಿಕಾರಿಗಳು. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್, ಆಸ್ತಿ ಪತ್ರ, ವಾಹನಗಳ ದಾಖಲೆ ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡ್ಲಾಗ್ತಾ ಇದೆ. ಆದಾಯ, ಸಾಲ, ಆಸ್ತಿ ಪಾಸ್ತಿಗಳ ಬಗ್ಗೆ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತಾ ಇರುವಂತದ್ದು. ಒಟ್ನಲ್ಲಿ ಈ ಮಾಯಣ್ಣಂಗೆ ಸಂಬಂಧಪಟ್ಟಂತೆ ಈ ಮಾಯಣ್ಣನ ಮಾಯಾಜಾಲ ಎಲ್ಲೆಲ್ಲ ಹಬ್ಕೊಂಡಿದೆ ಅಲ್ಲೆಲ್ಲಾ ಕಡೆನೂ ಕೂಡ ACB ಅಧಿಕಾರಿಗಳು ದಾಳಿಯನ್ನ ಮಾಡಿದ್ದಾರೆ. ಅದು ಹತ್ತು ಜನ ಇಪ್ಪತ್ತು ಜನ ಅಲ್ಲ ಅಧಿಕಾರಿಗಳು, ನಲವತ್ತೆಂಟು ಜನ ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು ಬರೀ ಮಾಯಣ್ಣಂಗೆ ಸಂಬಂಧಪಟ್ಟಂತೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, ನೋಡ್ತಾ ಇದ್ವಿ ಮಾಯಣ್ಣನ ಮಾಯಾಜಾಲ ತುಂಬಾ ದೊಡ್ಡದೇ ಇದೆ ಅಂತ ಕಾಣಿಸುತ್ತೆ. ಯಾಕೆಂದ್ರೆ ಹತ್ತಿಪ್ಪತ್ತು ಜನ ಅಧಿಕಾರಿಗಳು ದಾಳಿ ಮಾಡಿರೋದಲ್ಲ, ನಲವತ್ತೆಂಟು ಜನ ಅಧಿಕಾರಿಗಳು ಬರೀ ಮಾಯಣ್ಣಂಗೆ ಸಂಬಂಧಪಟ್ಟಂತಾನೆ ಪರಿಶೀಲನೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂದ್ರೆ ಇನ್ನೆಷ್ಟು ದೊಡ್ಡ ಮಟ್ಟದಲ್ಲಿ ಬೆವರು ಸುರಿಸಿ ಕಷ್ಟಪಟ್ಟು ದುಡ್ದಿರನ ಅಂತ ಮಾಯಣ್ಣ.
ಖಂಡಿತ ಪೃಥ್ವಿ, ಏನು ಬೆಂಗಳೂರಿನಲ್ಲಿ ಮಾಯಣ್ಣನಿಗೆ ಸೇರಿದಂತ ಸುಮಾರು ಎಂಟು ಕಡೆಗಳಲ್ಲಿ ACB ಅಧಿಕಾರಿಗಳು ರೈಡ್ ಮಾಡಿರುವಂತದ್ದು. ಎಂಟು ಕಡೆಗಳಲ್ಲಿ ಎಂಟು ತಂಡಗಳಿಂದ ಸುಮಾರು ನಲವತ್ತ ಎಂಟು ಅಧಿಕಾರಿಗಳು ಈ ಒಂದು ರೈಡ್ ನಲ್ಲಿ ಪಾಲ್ ಪಾಲ್ಗೊಂಡಿರುವಂತದ್ದು. ಈಗಾಗಲೇ ACB ಅಧಿಕಾರಿಗಳು ಏನು ಕತ್ತರಿಗುಪ್ಪೆ ಬಳಿ ಇರುವಂತಹ ಒಂದು ಮಾಯಣ್ಣನವರ ಒಂದು ಮನೆಯಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದಲೂ ಸಹ ಒಂದು ಶೋಧವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಹನ್ನೊಂದು ಗಂಟೆ ಆಗಿದೆ. ಸುಮಾರು ಐದು ಗಂಟೆಗಳಿಂದ ನಿರಂತರವಾಗಿ ಶೋಧ ಮತ್ತೆ ಪರಿಶೀಲನೆಯನ್ನ ಮಾಡ್ತಿರುವಂತದ್ದು. ಏನು ಡಿವೈಎಸ್ಪಿ ರವಿಶಂಕರ್ ನೇತೃತ್ವದಲ್ಲಿ ಸುಮಾರು ಎಂಟು ಜನ ಅಧಿಕಾರಿಗಳು ಈ ಒಂದು ಮನೆಯಲ್ಲೇ ಮೊಕ ಮೂಡಿರುವಂತದ್ದು. ಖುದ್ದು ಮನೆಯಲ್ಲಿ ಮಾಯಣ್ಣ ಸಹ ಇರೋದ್ರಿಂದ ಆ ಒಂದು ಮನೆಯಲ್ಲಿರುವಂತಹ ಒಂದು ಆಸ್ತಿ ಪತ್ರಗಳಿರ್ಬೋದು, ಕಾಗದಗಳಿರ್ಬೋದು, ಮತ್ತೆ ಆದಾಯದ ಮೂಲಗಳಿರ್ಬೋದು, ಎಲ್ಲವನ್ನು ಸಹ ಕಂಪ್ಲೀಟ್ ಆಗಿ ಪ್ರತಿಯೊಂದನ್ನು ಸಹ ಪರಿಶೀಲನೆ ಮಾಡ್ತಾ ಇದ್ದಾರೆ. ಖುದ್ದು ಮಾಯಣ್ಣ ಸಹ ಇರೋದ್ರಿಂದ ಅವರ ಸಮ್ಮುಖದಲ್ಲೇ ಇದನ್ನ ಎಕ್ಸಾಮೈನ್ ಮಾಡಿ ಏನೆಲ್ಲ ಪತ್ತೆಯಾಗಿದೆ ಮತ್ತೆ ಅದು ಯಾವ ರೀತಿ ಸಂಪಾದನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಸಹ ಅವರಿಂದ ಒಂದು ಸಂಪೂರ್ಣವಾದ ಒಂದು ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ತಾ ಇರುವಂತದ್ದು. ಮತ್ತೆ ಈಗಾಗಲೇ ಇಲ್ಲಿಗೆ ಏನು ಚಿನ್ನ ಮೌಲ್ಯಮಾಪನ ಮಾಡುವಂತ ಒಬ್ಬ ಅಕ್ಕಸಾಲಿಗನನ್ನು ಸಹ ಒಂದು ACB ಅಧಿಕಾರಿಗಳು ಕರೆಸ್ಕೊಂಡಿದ್ದಾರೆ. ಯಾಕಂದ್ರೆ ಮನೆಯಲ್ಲಿ ಇರುವಂತಹ ಚಿನ್ನ ಬೆಳ್ಳಿ ವಸ್ತುಗಳನ್ನ ಮೌಲ್ಯಮಾಪನ ಮಾಡಬೇಕು ಮಾಡಬೇಕಾಗುತ್ತೆ. ಅವು ಪ್ರತಿಯೊಂದು ಆಭರಣದ ಒಂದು ವ್ಯಾಲ್ಯೂನ ಮಾಡಿ ಅದು ಎಷ್ಟು ವ್ಯಾಲ್ಯೂ ಇದೆ ಮತ್ತೆ ಅದರ ತೂಕ ಎಷ್ಟಿದೆ ಅನ್ನೋದನ್ನ ಅಳತೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಈಗ ಒಂದು ಸ್ಥಳೀಯ ಮೌಲ್ಯಮಾಪಕರನ್ನ ಸಹಕರಿಸಿ ಅವರಿಂದ ಒಂದು ವ್ಯಾಲ್ಯೂ ಮಾಡುವಂತ ಕೆಲಸವನ್ನು ಸಹ ಈಗ ACB ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮತ್ತೆ ಇದೇ ವೇಳೆ ಬರೀ ಮಾಯಣ್ಣ ಮನೆ ಅಲ್ಲದೆ ಮಾಯಣ್ಣ ಅವರ ಒಂದು ಆಪ್ತರ ಮನೆಗಳು ಸಹ ಮೇಲೂ ಸಹ ಒಂದು ದಾಳಿಯನ್ನು ಮಾಡಿರುವಂತದ್ದು. ಅವರ ಕೆಲವು ಸಂಬಂಧಿಗಳು ಮತ್ತೆ ಅವರ ಆಪ್ತೆ ಉಮಾದೇವಿ ಎಂಬಾಕೆ ಮನೆ ಮೇಲೆ ಸಹ ಒಂದು ACB ಅಧಿಕಾರಿಗಳು ದಾಳಿ ಮಾಡಿದ್ದಾರೆ. ಆಕೆ ಏನು ನಂದಿನಿ ಲೇಔಟ್ ನಲ್ಲಿ ಆಕೆ ಮನೆ ಇರುವಂತದ್ದು, ಅಲ್ಲಿಯೂ ಸಹ ದಾಳಿ ಮಾಡಿ ಒಂದು ತಂಡ ಅಲ್ಲಿ ಸಹ ತನಿಖೆ ಮತ್ತೆ ಶೋಧವನ್ನ ಮಾಡ್ತಾ ಇರುವಂತದ್ದು. ಈಗಾಗಲೇ ಏನು ಇದು ಕತ್ರಗುಪ್ಪೆ ಬಳಿ ಇರುವಂತ ಒಂದು ಮಾಯಣ್ಣನವರ ಒಂದು ಮನೆ ಇದು. ಈ ಒಂದು ಮನೆಯಲ್ಲಿ ಈಗಾಗಲೇ ಮಾಯಣ್ಣ ಮತ್ತೆ ACB ಅಧಿಕಾರಿಗಳು ಸಹ ಎಲ್ಲರೂ ಸಹ ಇಲ್ಲೇ ಇದ್ದಾರೆ. ಬೆಳಗ್ಗೆಯಿಂದಲೂ ಸಹ ಬೀಡು ಬಿಟ್ಟು ಇಲ್ಲಿರುವಂತಹ ಒಂದು ಬ್ಯಾಂಕ್ ಅಕೌಂಟ್ಸ್ ಇರ್ಬೋದು, ಮತ್ತೆ ವಾಹನಗಳ ಒಂದು ದಾಖಲೆಗಳಿರ್ಬೋದು, ಮತ್ತೆ ಆಸ್ತಿ ಪತ್ರಗಳಿರ್ಬೋದು, ಹಾಗೂ ಅವರ ಆದಾಯ, ಸಾಲ, ಬೇರೆ ಬೇರೆ ಏನು ಇದಿದೆ ಒಂದು ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ಪ್ರತಿಯೊಂದನ್ನು ಸಹ ಒಂದು ಅಧಿಕಾರಿಗಳು ಜಾಲಾಡ್ತಿರೋದು. ಪೃಥ್ವಿ
ಮುನಿರಾಜು, ಕಸಾಪ ಅಧ್ಯಕ್ಷ ಬೇರೆ ಆಗಿದ್ದಂತೆ ಮತ್ತೊಂದ್ ಕಡೆ ಆ ಅಧಿಕಾರಿಗಳ ವರ್ಗ ಏನಿದೆ ಅದರ ಒಬ್ಬ ಅಧ್ಯಕ್ಷ ಕೂಡ ಆಗಿದ್ದಂಥದ್ದು, ಎಫ್ ಡಿ ಎ ಅಧಿಕಾರಿ ಆಗಿದ್ಕೊಂಡು ಇಷ್ಟು ದೊಡ್ಡ ಮಟ್ಟದಲ್ಲಿ ಆ, ಅಂದ್ರೆ ಸಾಕಷ್ಟು ಭ್ರಷ್ಟಾಚಾರ ಮಾಡಿರುವಂತ ಆರೋಪಗಳಿದೆಯಲ್ಲ, ಸದ್ಯಕ್ಕೆ ದಾಳಿ ಮಾಡಿರುವಂತ ಸಂದರ್ಭದಲ್ಲಿ ಅಂದಾಜು ಕೋಟಿ ಅನ್ನುವ ಲೆಕ್ಕದಲ್ಲೆಲ್ಲ ಮಾತನಾಡ್ತಿರ್ತಾರಲ್ಲ, ಅದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ? ಮತ್ತೆ ಎಷ್ಟು ಕೆಜಿ ಚಿನ್ನ ಅಥವಾ ಬೆಳ್ಳಿ ಅನ್ನೋದ್ರ ಬಗ್ಗೆ ಏನಾದ್ರು ಮಾಹಿತಿ ಸಿಗ್ತಾ ಇದೆಯಾ?
ಆ ಪೃಥ್ವಿ, ಈಗಾಗಲೇ ಏನು ACB ಅಧಿಕಾರಿಗಳು ನೀಡುವಂತ ಒಂದು ಫೋಟೋಗಳನ್ನ ನೋಡ್ಬೋದು. ಅದರಲ್ಲಿ ಸಾಕಷ್ಟು ಏನು ಚಿನ್ನ ಬೆಳ್ಳಿ ಆಭರಣಗಳು ಕಂಡು ಬರ್ತಾ ಇರುವಂತದ್ದು. ಅದನ್ನ ಖುದ್ದು ಏನು ಅವರ ಮನೆಯವರ ಸಮ್ಮುಖದಲ್ಲೇ ಅದನ್ನ ವ್ಯಾಲ್ಯೂ ಮಾಡುವಂತ ಕೆಲಸವನ್ನು ಸಹ ACB ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆ ಒಂದು ಆಭರಣಗಳನ್ನ ವ್ಯಾಲ್ಯೂ ಮಾಡೋ ಸಲುವಾಗಿ ಒಬ್ಬ ಅಕ್ಕಸಾಲಿಗನನ್ನು ಸಹ ಕರ್ಸ್ಕೊಂಡಿರುವಂತದ್ದು. ಆತನ ಒಂದು ಸಮ್ಮುಖದಲ್ಲೇ ಒಂದು ಅದರ ಪ್ರತಿಯೊಂದು ಚಿನ್ನ ಬೆಳ್ಳಿ ವಸ್ತು ಮತ್ತೆ ಆಭರಣಗಳೊಂದು ವ್ಯಾಲ್ಯೂ ಎಷ್ಟಿದೆ, ಅದರ ತೂಕ ಎಷ್ಟಿದೆ, ಮತ್ತೆ ಅದು ಯಾವಾಗ ಪರ್ಚೇಸ್ ಮಾಡಿದ್ರು ಅನ್ನೋದನ್ನ ಪ್ರತಿಯೊಂದನ್ನು ಸಹ ನೋಟ್ ಮಾಡ್ಕೊಡ್ತಿರುವಂತದ್ದು. ಮತ್ತೆ ಆಸ್ತಿ ಪಾಸ್ತಿಗೆ ಸಂಬಂಧಪಟ್ಟಂತೆ ಅವರ ಏನು ದಾಖಲೆಗಳಿದೆ ಅದನ್ನ ಪ್ರತಿಯೊಂದನ್ನು ವಶಕ್ಕೆ ಪಡ್ಕೊಂಡು ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾರೆ. ನಂತರ ಈಗಾಗಲೇ ಸುಮಾರು ಏನು ಐದು ಗಂಟೆಗಳಿಂದ ದಾಳಿ ಮಾಡಿರೋದ್ರಿಂದ ಬಹುಶಃ ಇನ್ನು ಕೆಲವು ಸಮಯದ ಬಳಿಕ ಆ ಒಂದು ಒಟ್ಟು ರೈಡ್ನ ಒಂದು ಪ್ರಾಪರ್ಟಿ ಏನಿದೆ ಮತ್ತೆ ಎಷ್ಟು ಪತ್ತೆಯಾಗಿದೆ ಅನ್ನೋದನ್ನ ಖುದ್ದು ACB ಅಧಿಕಾರಿಗಳ ಒಂದು ಅಧಿಕೃತವಾಗಿ ನೀಡೋ ಸಾಧ್ಯತೆ ಸಹ ಇದೆ. ಯಾಕಂದ್ರೆ ಬೆಂಗಳೂರು ಸೇರಿದಂತೆ ರಾಜ್ಯದ ಸುಮಾರು ಅರವತ್ತಕ್ಕೂ ಹೆಚ್ಚು ಕಡೆಗಳಲ್ಲಿ ಒಂದು ದಾಳಿ ಆಗಿರೋದ್ರಿಂದ ಹದಿನೈದು ಅಧಿಕಾರಿಗಳ ಒಂದು ಮೇಲೆ ದಾಳಿಯಾಗಿ ತನಿಖೆ ನಡೀತಾ ಇದೆ. ಅದರಿಂದ ದೊಡ್ಡ ಮಟ್ಟದ ದಾಳಿ ಆಗಿರೋದ್ರಿಂದ ಇದ್ರ ಇದ್ರ ಬಗ್ಗೆ ಅಧಿಕಾರಿಗಳು ಮತ್ತೆ ಎಲ್ರಿಗೂ ಸಹ ಒಂದು ಕುತೂಹಲ ಇರುವಂತದ್ದು. ಇನ್ನು ಏನೆಲ್ಲ ಪತ್ತೆ ಆಗ್ಬೋದು ಮತ್ತೆ ಎಷ್ಟು ಒಂದು ಆಸ್ತಿ ಪಾಸ್ತಿ ಇರ್ಬೋದು ಅಂತೇಳಿ ಅಧಿಕಾರಿಗಳು ತೀವ್ರ ಶೋಧವನ್ನ ಮಾಡ್ತಾ ಇದ್ದಾರೆ. ಪೃಥ್ವಿ.
ನೋಡೋಣ ಮುನಿರಾಜು, ಯಾಕೆಂದ್ರೆ ಎಂಟು ಕಡೆ ದಾಳಿ ಮಾಡ್ಲಾಗಿದೆ.